Maruti Suzuki Brezza Z D I plus second hand car ಮಾರಾಟಕ್ಕಿದೆ. Button start ಆಕೈತಿ. ಕೆ ಹತ್ತೊಂಬತ್ತು ಪಾಸಿಂಗ್ ಐತಿ. ಡೀಸೆಲ್ ಇಂಜನ್ ಬರ್ತೈತಿ. ಮಾಡಲ್ ಎರಡು ಸಾವಿರದ ಹದಿನೆಂಟು ಐತಿ. ಆಮೇಲೆ ಸೆಕೆಂಡ್ ಓನರ, ಏನು ತೊಗೊಳಾರ ನೀವು ಥರ್ಡ್ ಓನರ. ಸ್ಮೂತ್ ಇಂಜನ್ ಐತಿ, ಟೈರ್ ಕಂಡೀಷನ್ ಅದಾವ. ಈ ಗಾಡಿ ಗೆಳೆಯರೆ ಒಂದು ಲಕ್ಷದ ನಲವತ್ತೈದು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ನೋ ರಿಪ್ಲೇಸ್ಮೆಂಟ, ನೋ ಆಕ್ಸಿಡೆಂಟ. ನಿಮ್ಗೆ Brezza Z D I plus vehicles ಯಾರು ತೊಗೊಳೋದ್ರ ಖರೀದಿ ಮಾಡ್ಕೋಬೋದು. ಈ ಥರದ ಫೈನಲ್ ರೇಟ್ ಗೆಳೆಯರೆ ಏಳು ಲಕ್ಷದ ನಲವತ್ತೈದು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಆಮೇಲೆ ನಮ್ಮ ವಿಡಿಯೋ ನೀವು ಯಾರೇ ಫೇಸ್ಬುಕ್ ಪೇಜ್ ಯಾರು ನೋಡ್ತಾ ಇದ್ರೆ ಫಾಲೋ ಮಾಡಿರಿ ಮತ್ತು ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಯೂಟ್ಯೂಬ್ನ ಯಾರು ವಿಡಿಯೋ ನೋಡ್ತಾ ಇದ್ದಾರೆ ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಶೇರು, ಲೈಕು, ಕಮೆಂಟು ಇವೆಲ್ಲ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಮತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇದು ಕೂಡ ಓಮಿನಿ, ಮಾರುತಿ ಸುಜುಕಿ ಕಂಪ್ನಿದ, ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಐತಿ. ಕೆ ಹತ್ತೊಂಬತ್ತು ಪಾಸಿಂಗ್ ಐತಿ. ಸಿಂಗಲ್ ಓನರ, ಏನು ತೊಗೊಳಾರ ನೀವು ಸೆಕೆಂಡ್ ಓನರ. ಮತ್ತು ಇದು ಇತರ ರನ್ನಿಂಗ್ ಗೆಳೆಯರಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಐತಿ. ಒಮಿನಿ ಗುಡ್ ಕಂಡೀಷನ್ ಐತಿ. ಪೆಟ್ರೋಲ್ ಇಂಜನ್ ಐತಿ. ಈ ಥರದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ. ಈ ಥರದ ಗೆಳೆಯರಿ ಫೈನಲ್ ರೇಟ ಒಂದು ಲಕ್ಷದ ತೊಂಬತ್ತೈದು ಸಾವಿರ ಹೇಳ್ಯಾರ. ಇದು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ, ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಗೆಳೆಯರು, ಇದು ಕೂಡ Maruti Suzuki Alto eight hundred L X I. ಇದು ವಾಹನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೈದು ಐತಿ. ಕೆ ಜೀರೋ ಆರು ಪಾಸಿಂಗ್ ಐತಿ. ಸಿಂಗಲ್ ಓನರ, ಏನು ತೊಗೊಳಾರ ನೀವು second owner. Papers first party clear ಅದಾವ. ಇದು ಗೆಳೆಯರು ಎಂಬತ್ತೈದು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ನಾಲ್ಕು ಟೈರ್ ಕಂಡೀಷನ್ ಹೊಸವದಾವ. ಸ್ಮೂತ್ ಇಂಜನ್ ಐತಿ. ಆಮೇಲೆ ಜನರಲ್ ಸರ್ವಿಸಿಂಗ್ ಡನ್ ಅಂತ ಹೇಳ್ಯಾರ. ಎಲ್ಲ ಒರಿಜಿನಲ್ ಐತಿ. ಇದ್ರದ ಫೈನಲ್ ಎರಡು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. Maruti Suzuki Alto eight hundred L X I. ಈ ವಾಹನ ಕೂಡ ನಿಮ್ಗೆ ಇಷ್ಟ ಆಗಿರೋ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರ ವಿಡಿಯೋ ಶೇರ್ ಮಾಡಿರಿ. ಗೆಳೆಯರದು ಲೋನ್ ಕಂಟಿನ್ಯೂ ಐತಿ. Alto L X I model ಎರಡು ಸಾವಿರದ ಹತ್ತು ಐತಿ. ಕೆ ಐವತ್ತೊಂದು ಪಾಸಿಂಗ್ ಐತಿ. ಮತ್ತೀಗ ನಾಲ್ಕನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಏನು ತೊಗೊಳೋರು ನೀವು ಐದನೇ ಓನರ. ಬರೀ ಎಂಬತ್ತು ಸಾವಿರ ಕಿಲೋಮೀಟ್ರ ರೈಡಿಂಗ್ ಐತಿ. ಮತ್ತು ಒರಿಜಿನಲ್ ವೆಹಿಕಲ್ಸ್ ಐತಿ. ನೋ ರಿಪ್ಲೇಸ್ಮೆಂಟ್ ಅಂತ ಹೇಳ್ಯಾರ. ಟೈರ್ ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ. ಜನರಲ್ ಸರ್ವಿಸಿಂಗ್ ಕೂಡ ಡನ್ ಐತಿ.
ಗೆಳೆಯರಿ, ಲೋನ್ ಇನ್ನೂ ತೊಂಬತ್ತೆಂಟು ಸಾವಿರ ಐತಿ. ಹ್ಯಾಂಡ್ ಕ್ಯಾಶ್ ಎಪ್ಪತ್ತೈದು ಸಾವಿರ ಮಾಲಕರಿಗೆ ರೊಕ್ಕ ಕೊಡ್ಬೇಕು ನೀವು. ಮತ್ತು per month E M I ಐದು ಸಾವಿರ ಬರ್ತೈತಿ ನಿಮ್ಗೆ. ಲೋನ್ ಕಂಟಿನ್ಯೂ ಇಷ್ಟ ಆಗಿರೋ ಈ ವೆಹಿಕಲ್ಸ ಖರೀದಿ ಮಾಡ್ಕೋಬೋದು, Alto L X I vehicles. ಮತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. Maruti Suzuki Alto eight hundred L X I ಈ ವಾಹನ ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಕೆ ಹತ್ತೊಂಬತ್ತು ಪಾಸಿಂಗ್ ಐತಿ. ಮಾಡಲ್ ಎರಡು ಸಾವಿರದ ಹದಿನೈದು ಐತಿ. ಸೆಕೆಂಡ್ ಓನರ, ಇನ್ನು ತೊಗೊಳಾರ ನೀವು ಥರ್ಡ್ ಓನರ. ಮತ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕಿಲೋಮೀಟ್ರ್ ಗಾಡಿ ರೀಡಿಂಗ್ ಐತಿ. ಟೈರ್ ಕಂಡೀಷನ್ದಾವ, ಸ್ಮೂತ್ ಇಂಜನ್ ಐತಿ. ಜನರಲ್ ಸರ್ವಿಸಿಂಗ್ ಡನ್ ಐತಿ. ಡೌಟ್ ಇತ್ತಂದ್ರೆ ಮೇಸ್ತ್ರಿಂಗ್ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ, ನನ್ ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗಬಹುದು. ಅದೇ ರೀತಿ ನಿಮಗೂ ಇದೇ ರೀತಿ ಹಳೆಯ ಸೆಕೆಂಡ್ ಹ್ಯಾಂಡ್ ವಾಹನ ಕೊಡೋದು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಗೆಳೆಯರ, ಥರದ ಫೈನಲ್ ರೇಟ ಹೇಳಿಲ್ಲ ಅವರ. phone number ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ತೊಗೊಳೋರ್ದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬ್ಯಾಡ್ರಿ. Maruti Suzuki Swift V D I ಇದು ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ಲ ಎರಡು ಸಾವಿರದ ಹದಿನಾಲ್ಕು ಐತಿ. ಡೀಸೆಲ್ ಇಂಜನ್ ಬರ್ತೈತಿ. ಕೆ ಹತ್ತೊಂಬತ್ತು ಪಾಸಿಂಗ್ ಐತಿ. ನಾಲ್ಕು ಟೈರ ಕಂಪ್ನಿ ಹೊಸದಾವ. ಆಮೇಲೆ ಮೂರನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ತೊಗೊಳಾರ ನೀವು ನಾಲ್ಕನೇ ಓನರ. ಒಂದು ಲಕ್ಷದ ನಲವತ್ತೈದು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ಇತರದ್ದು ಗೆಳೆಯರಿ, ಫೈನಲ್ ರೇಟ ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇದು ಕೂಡ ಇಷ್ಟ ಆಗಿರೋ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ, ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ನಮ್ಮ ವಿಡಿಯೋ ಯೂಸ್ ಆಗಲಿ. ನಿಮಗೂ ಹಳೆಯುವ ಇದೇ ರೀತಿ ವಾಹನ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವತರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡಬಹುದು. Maruti Suzuki Swift Dzire Z D I ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿಮೂರು ಐತಿ. ಮೂರನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ತೊಗೊಳಾರ ನೀವು ನಾಲ್ಕನೇ ಓನರ. ಆಮೇಲೆ ಇದು ಕೂಡ ಕೆ ಹತ್ತೊಂಬತ್ತು ಪಾಸಿಂಗ್ ಐತಿ. ಡೀಸೆಲ್ ಇಂಜನ್ ಬರ್ತೈತಿ. ನಾಲ್ಕು ಕಂಪ್ನಿ ಟೈರ್ ಅದಾವ, ಸ್ಮೂತ್ ಇಂಜನ್ ಐತಿ. ಇಲ್ಲಪ್ಪ, ನೀವು ಸ್ವಲ್ಪ ಮೇಸ್ತ್ರಿಂಗ್ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೋತೀವಿ ಅಂದ್ರೆ ಅದು ಕೂಡ ಮಾಡ್ಬೋದು. ಗೆಳೆಯರದ, ಒಂದು ಲಕ್ಷದ ಐವತ್ತೊಂದು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ಮತ್ತು ಈ ಥರದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಈ ಥರದ ಫೈನಲ್ ರೇಟ ಮೂರು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ಯಾರ. ಎರಡು ಸಾವಿರದ ಹದಿಮೂರು ಮಾಡಲ್ ಐತಿ. ಮೂರನೇ ಓನರ, ಡೀಸೆಲ್ ಇಂಜನ್ ಬರ್ತೈತಿ. ಕೆ ಹತ್ತೊಂಬತ್ತು ಪಾಸಿಂಗ್ ಐತಿ. ನಾಲ್ಕು ಕಂಪ್ನಿ ಟೈರ್ ಅದಾವ, ಸ್ಮೂತ್ ಇಂಜನ್ ಐತಿ. ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ.